hassan ಕ್ಕೆ ಜೆಡಿಎಸ್ ಅಭ್ಯರ್ಥಿಯಾಗಿ prajwal revanna ಫಿಕ್ಸ್ ಆಗಿದ್ದಾರೆ. ಬಹಿರಂಗವಾಗಿ HD Deve Gowda ಹೆಸರನ್ನ ಘೋಷಿಸಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಬಹಿರಂಗ ಅಸಮಾಧಾನವನ್ನು ಕೂಡ HD Deve Gowda ವ್ಯಕ್ತಪಡಿಸಿದ್ದಾರೆ. ನಾನು ಪ್ರಜ್ವಲ್ ಅವರನ್ನ ನಿಮ್ಮ ಮಡಿಲಿಗೆ ಹಾಕುತ್ತಿದ್ದೇನೆ, ದೇವೇಗೌಡರು ಬಂದ್ರೆ ಕೆಲಸ ಮಾಡ್ತೀವಿ ಅಂತಾರೆ ಕೆಲವರು. ಪರೋಕ್ಷವಾಗಿ ಕಾಂಗ್ರೆಸ್ ಮಾಜಿ ಸಚಿವ ಎ ಮಂಜು ವಿರುದ್ಧ ಕಿಡಿಕಾರಿದ್ದಾರೆ. ಸೂರಜ್ ಜಾತಕ ನನ್ನ ಬಳಿ ಇದೆ, ಪ್ರಸಿದ್ಧ ಡಾಕ್ಟರ್ ಆಗಿ ದೊಡ್ಡ ಆಸ್ಪತ್ರೆ ನಿರ್ಮಿಸ್ತಾನೆ. ಪ್ರಜ್ವಲ್ ಸೂರಜ್ ಲವಕುಶ ಇದ್ದಂತೆ ಇಬ್ಬರು ಒಟ್ಟಿಗೆ ಹೋಗಿ ನಾಮಪತ್ರ ಸಲ್ಲಿಸಲಿ, ಎಲ್ಲವೂ ದೈವದ ಆಟದ ಪ್ರಕಾರವೇ ನಡೆಯುತ್ತೆ. hassan ದಲ್ಲಿ ಮಾಜಿ ಪ್ರಧಾನಿ HD Deve Gowda ಕಣ್ಣೀರಿಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತೇನೆ. ನಾನಷ್ಟು ಪರಿಚಯ ಇಲ್ಲ. ಈ ಊರಿಗೆ ಬಂದಾಗ ಅವರೊಂದು ಮಾತು ಹೇಳಿದ್ರು, ಏನೇನು ನನ್ನಿಂದ ಅಪೇಕ್ಷೆ ಮಾಡಲಿಲ್ಲ. ನಮಸ್ಕಾರ ಮಾಡಿದೆ ಹಿರಿಯರ ಕಾಲಿಗೆ, ಆಯಿತು ಹೋಗಪ್ಪ ಅಂತ ಹೇಳಿ. ಈ ಒಂದು ಬೂತಲ್ಲಿ ಜ್ಞಾಪಕ ಇದೆ, 585 ಓಟ್ ನನಗೆ ಬಂತು. ನನಗೆ ಎದುರು ನಿಂತಂಥವ್ರಿಗೆ 125, 128 ಮತಗಳು ಬಂತು. ಈ ಮಾತನ್ನು ಯಾಕೆ ಹೇಳ್ತೀನಿ ಅಂದರೆ, ಮೂಡ್ಲಿಪ್ಪೆ ಗ್ರಾಮದಲ್ಲಿ ಇವತ್ತು revanna ಯಾಕೆ ಈ ಗ್ರಾಮವನ್ನು ಆಯ್ಕೆ ಮಾಡ್ಕೊಂಡ ಅನ್ನೋದು ಮನಸ್ಸಲ್ಲಿ ರಾಜಕೀಯವಾಗಿ ಕಸ್ಬಾ ಹೋಬಳಿನಲ್ಲಿ ಶಕ್ತಿಯನ್ನು ತುಂಬಿದಂಥ ಈ ಒಂದು ಗ್ರಾಮ ಬೇರೆಲ್ಲರನ್ನ ಆಕರ್ಷಣೆ ಮಾಡುವ ಶಕ್ತಿ ಕೆರೆ ಪಟೇಲ್ ಕಾಳೇಗೌಡರಿಗೆ. ಎಲ್ಲ ಹಳ್ಳಿಗೆ ಹೋದ್ರು ಒಂದು ಛತ್ರಿ ಹಿಡ್ಕೊಂಡು ಎಲ್ಲ ಹಳ್ಳಿ ಸುತ್ತಿದ್ರು. ಅವ್ರ ಜೊತೆ 3-4 ಜನ ಹಿರಿಯರು ಹೋದ್ರು. ತಟ್ಟಿಕೆರೆ.
hassan lok Sabha ಕ್ಷೇತ್ರದಿಂದ ಕಣಕ್ಕಿಳಿತಾ ಇರೋ ಜೆಡಿಎಸ್ ಅಭ್ಯರ್ಥಿ prajwal revanna ಪರ ಮಾಜಿ ಪ್ರಧಾನಿ HD Deve Gowda ಪ್ರಚಾರ ಶುರು ಮಾಡಿದ್ದಾರೆ. ಹೊಳೆನರಸೀಪುರ ತಾಲೂಕಿನ ಮೂಡಲಹಿಪ್ಪೆ ಗ್ರಾಮದಲ್ಲಿ ದೇವೇಗೌಡರು ಮೊಮ್ಮಗನ ಪರ ಪ್ರಚಾರ ಶುರು ಮಾಡಿದ್ದು, ಚುನಾವಣಾ ಪ್ರಚಾರ ಸಭೆಯಲ್ಲಿ prajwal revanna, ದೇವೇಗೌಡರು ಸೇರಿದಂತೆ ಶಾಸಕ ಬಾಲಕೃಷ್ಣ ಕೂಡ ಅಲ್ಲಿ ಭಾವುಕರಾಗಿದ್ದರು. ಅದು ಅಲ್ಲದೆ ಪ್ರಜ್ವಲ್ರನ್ನ ಗೆಲ್ಲಿಸಿ ಅಂತ ಈ ಮೂಲಕ ಮನವಿ ಮಾಡಿದ್ದಾರೆ.
18 ಜನಾರ್ದನ, ನೀವೇ ಇವತ್ತು ಈ ಜಿಲ್ಲೆಯ ಮಹಾಜನತೆ. ಏನಿದೆ 18 ಜನಾರ್ದನ, ನೀವೇ ಇವತ್ತು ಈ ಜಿಲ್ಲೆಯ ಮಹಾಜನತೆ. ಏನಿದೆ 18 ಜನಾರ್ದನ, ನೀವೇ ಇವತ್ತು ಈ ಜಿಲ್ಲೆಯ ಮಹಾಜನತೆ. ಏನಿದೆ
ವೀಕ್ಷಕರೇ, ಟಿವಿ ಪರದೆ ಒಂದು ಒದ್ದೆ ಆಗಿಲ್ಲ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಅಷ್ಟು ಸ್ಕ್ರೀನಲ್ಲಿ ಕಣ್ಣೀರು ಹಾಕ್ತಾ ಇರೋದನ್ನು ನೋಡಿದ್ರೆ ಮೋಸ್ಟ್ಲಿ ಅಂತಹ ಒಂದು ವಾತಾವರಣ ಸೃಷ್ಟಿಯಾಗುತ್ತಾ ಅಂತ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಅಂದರೆ ಯಾವ ಕಾರಣಕ್ಕೆ ಇಲ್ಲಿ ಕಣ್ಣೀರನ್ನು ಹಾಕ್ತಾ ಇದ್ದಾರೆ? HD Revanna ಅವರು ಕಣ್ಣೀರು ಹಾಕ್ತಿದ್ದಾರೆ, HD Deve Gowda ಕಣ್ಣೀರು ಹಾಕ್ತಿದ್ದಾರೆ, prajwal revanna ಕಣ್ಣೀರು ಹಾಕ್ತಿದ್ದಾರೆ. ಒಟ್ಟಿನಲ್ಲಿ ಹೊಳೆ ನರಸೀಪುರದಲ್ಲಿ ಕಣ್ಣೀರಿನ ಹೊಳೆನೇ ಹರಿತಾ ಇದೆ.
ಜನಾರ್ದನ, ನೀವೇ ಇವತ್ತು ಈ ಜಿಲ್ಲೆಯ ಮಹಾಜನತೆ.
ವೀಕ್ಷಕರೇ, ಚುನಾವಣಾ ಸಂದರ್ಭದಲ್ಲಿ, ಈಗ ಪ್ರಚಾರದ ಸಂದರ್ಭದಲ್ಲಿ HD ದೇವೇಗೌಡರು ಹೇಳಿದ್ದಾರೆ, ಇನ್ನು ನಾನು ಈ ಶಾಸನದಿಂದ ನಿಲ್ಲೋದಿಲ್ಲ, prajwal revanna ಅವರನ್ನ ನಿಮ್ಮ ಮಡಲಿಗೆ ಹಾಕ್ತಾ ಇದ್ದೇನೆ, ಅವರಿಗೆ ನೀವು ಆಶೀರ್ವಾದ ಮಾಡಿ ಅನ್ನುವ ಮೂಲಕ ಒಂದಿಷ್ಟು ಮಾತುಗಳನ್ನು ಆಡ್ತಾ ಇದ್ದಾರೆ. HD Revanna ಅವರು ಕೂಡ ಈ ಸಂದರ್ಭದಲ್ಲಿ ಭಾವುಕರಾಗಿದ್ದಾರೆ. HD Deve Gowda ಅವರು ಕೂಡ ಕಣ್ಣೀರು ಹಾಕಿದ್ದಾರೆ. ಇನ್ನು Prajwal Revanna ಅವರು ಕೂಡ ಈಗಾಗಲೇ ಅಲ್ಲಿ ಒಂದು ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅಂದರೆ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋದ್ರ ಮೂಲಕ ಅವರು ಒಂದಿಷ್ಟು ಅದೃಷ್ಟ ಪರೀಕ್ಷೆನ ಮಾಡಬೇಕಾದಂಥ ಒಂದು ಸಂದರ್ಭ ಬಂದಿದೆ. ಇಲ್ಲಿವರೆಗೂ HD ದೇವೇಗೌಡರು ಹಾಸನದಲ್ಲಿ ಒಂದು ತಮ್ಮದೇ ಆದಂಥ ಒಂದು ಭದ್ರಕೋಟೆಯನ್ನ ನಿರ್ಮಾಣ ಮಾಡಿದ್ದಾರೆ. ಇನ್ನು HD Revanna ಅವರಿಗೆ ಆ ಒಂದು ಜವಾಬ್ದಾರಿಯನ್ನ ವಹಿಸಲಾಗ್ತಾ ಇದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಬನ್ನಿ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಬೆಳವಾಡಿ. ಪ್ರಕಾಶ್, ಒಂದೇ ವೇದಿಕೆಯಲ್ಲಿ ತಂದೆ, ತಾತ, ಮಗ ಎಲ್ಲರೂ ಕೂಡ ಇಲ್ಲಿ ಕಣ್ಣೀರು ಹಾಕ್ತಾ ಇರೋದನ್ನು ನೋಡಿದ್ರೆ ಅಂತಹ ಭಾವುಕ ಕ್ಷಣಗಳು ಯಾಕೆ ಉಂಟಾಯ್ತು? ಅಂತಹ ಯಾವ ಮಾತಿಗೆ ಈ ರೀತಿಯಾದಂಥ ಪ್ರಸಂಗ ಉಂಟಾಯ್ತು ಪ್ರಕಾಶ್?
ಹಲೋ,
ಎಸ್ ಪ್ರಕಾಶ್, ನಾನು ಕೇಳ್ತಾ ಇದ್ದೆ, ಒಂದೇ ವೇದಿಕೆಯಲ್ಲಿ HD Revanna, HD Deve Gowda, Prajwal Revanna ಒಂದೇ ಕುಟುಂಬದ ಮೂವರು ಕೂಡ ಭಾವುಕರಾಗಿರುವಂತಹ ಒಂದು ಸಂದರ್ಭ ಯಾಕೆ ಬಂತು ಅಂತ ಹೇಳಿ.
ರಾಘವ್ ಸೂರ್ಯ, ಏನಂತಂದ್ರೆ ಕೆಲ ದಿನಗಳಿಂದಲೂ ಕೂಡ ಹಾಸನದ ಲೋಕಸಭಾ ಅಭ್ಯರ್ಥಿಯನ್ನು ಪ್ರಜ್ವಲ್ ರೇವಣ್ಣರವರೇ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡ್ತಾರೆ ಅನ್ನೋದು ಕೂಡ ಸುದ್ದಿ ಒಂದ್ ರೀತಿ ಹಬ್ಬಿತ್ತು. ಆದ್ರೆ ಕೆಲವು ಗೊಂದಲಗಳಿಂದ, ಅಂದ್ರೆ ಭವಾನಿ ರೇವಣ್ಣ ಆಗಿರ್ಬೋದು ಮತ್ತೆ HD ರೇವಣ್ಣರವರಾಗಿರ್ಬೋದು, ಅವರಿಬ್ರು ಕೂಡ ದೇವೇಗೌಡರು ನಿಲ್ಲಿ ಅನ್ನುವ ಮಾತನ್ನು ಹೇಳುವ ಮುಖಾಂತರ ಮತ್ತೆ ಒಂದ್ ರೀತಿ ಗೊಂದಲ ಕೂಡ ಆಗಿತ್ತು. ಇವತ್ತು ಏನು ಚನ್ನಕೇಶವ ಸನ್ನಿಧಾನದಲ್ಲಿ ಪೂಜೆ ನಂತರ HD ದೇವೇಗೌಡರು ಏನು ಪ್ರಜ್ವಲ್ ರೇವಣ್ಣರವರನ್ನ ನಿಮ್ಮ ಮಡಿಲಿಗೆ ಹಾಕುತ್ತಿದ್ದೇನೆ ಎನ್ನುವ ಮುಖಾಂತರ ಅವರು ಕೂಡ ಒಂದ್ ರೀತಿ ಭಾವುಕರಾಗ್ತಾರೆ. ಆ ಹೇಳಿದಂತಹ ಸಂದರ್ಭದಲ್ಲಿ ಜೊತೆಲಿದ್ದಂತಹ ಏನು ಲೋಕೋಪಯೋಗಿ ಸಚಿವ HD ರೇವಣ್ಣರವರು ಕೂಡ ಕಣ್ಣೀರ್ ಹಾಕ್ತಾರೆ. ಭವಾನಿ ರೇವಣ್ಣರವರು ಕೂಡ ಕಣ್ಣೀರ್ ಹಾಕುವಂತ ದೃಶ್ಯಗಳು ಈಗಾಗಲೇ ನಾವು ಕೂಡ ನೋಡ್ತಾ ಇರುವಂತದ್ದು. ಅದರ ಜೊತೆಗೆ ಮತ್ತೆ ಪ್ರಜ್ವಲ್ ರೇವಣ್ಣ ಏನಿದ್ದಾರೆ ಅವರು ಕೂಡ ತನ್ನ ತಾತ ಹಾಸನ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಎನ್ನುವ ಘೋಷಣೆ ಮಾಡುವ ಮುಖಾಂತರ ಪ್ರಜ್ವಲ್ ರೇವಣ್ಣರವರು ಕೂಡ ಕಣ್ಣೀರ್ ಹಾಕ್ತಾ ಇದ್ದಾರೆ. ಒಟ್ಟಾರೆ ಒಂದು ಇವತ್ತು ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕ ಬಾಲಕೃಷ್ಣ ಸೇರಿದಂತೆ ಸಚಿವ ಮತ್ತೆ ಏನು ದೇವೇಗೌಡರ ಕುಟುಂಬ ಏನಿತ್ತು ಅವರೆಲ್ಲರೂ ಕೂಡ ಇವತ್ತು ಕಣ್ಣೀರು ಹಾಕುವಂತಹ ದೃಶ್ಯ ಒಂದ್ ರೀತಿ ಮಾರ್ಪಾಟಾಗಿತ್ತು. ಅದಕ್ಕಿಂತ ಹಿಂದೆ ದೇವೇಗೌಡರು ಕೂಡ ಒಂದ್ ಮಾತನ್ನ ಹೇಳ್ತಾರೆ, ಈ ಬಾರಿ ನಾನು ಲೋಕಸಭಾ ಚುನಾವಣೆಗೆ ನಿಲ್ಲೋದಿಲ್ಲ ಅನ್ನುವ ಮಾತುಗಳನ್ನು ಕೂಡ ಹೇಳುವಂತಹ
ಅಂದ್ರೆ ಹಾಸನದಲ್ಲಿ ನಿಲ್ಲೋದಿಲ್ಲ ಅಂತನಾ ಅಥವಾ ಚುನಾವಣೆಗೆ ಸ್ಪರ್ಧಿಸೋದಿಲ್ಲ ಅಂತನಾ? ಅದ್ರ ಬಗ್ಗೆ ಒಂಚೂರು ಕ್ಲಾರಿಟಿ ಕೊಡ್ಬೋದಾ ಪ್ರಕಾಶ್?
ಖಂಡಿತವಾಗ್ಲೂ, ಯಾಕಂತಂದ್ರೆ ಮೊದಲನೇ ಸಲ ಅಂದ್ರೆ ಇನ್ನು ಅಭ್ಯರ್ಥಿ ಘೋಷಣೆ ಆಗದ ಒಂದೆರಡು ಗಂಟೆಗಳ ಹಿಂದೆ ಅವರೇ ಕೂಡ ಸ್ವತಃ ಮಾಧ್ಯಮಗಳಿಗೆ ಹೇಳಿರುವಂತದ್ದು, ನಾನು ಈ ಬಾರಿ ಚುನಾವಣೆಗೆ ಸ್ಪರ್ಧಿಸೋದಿಲ್ಲ ಅನ್ನುವ ಮಾಹಿತಿಯನ್ನು ಕೂಡ ಹೇಳಿರುವಂತದ್ದು. ಅದಾದ ನಂತರದ ಸುಮಾರು 2 ಗಂಟೆಯ ನಂತರದಲ್ಲಿ ನಾನು ಇನ್ನು ಯಾವ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತೀನಿ ಎನ್ನುವುದನ್ನ ತೀರ್ಮಾನ ಮಾಡಿಲ್ಲ ಅನ್ನುವ ಮುಖಾಂತರ ಒಂದ್ ರೀತಿ ಎರಡು ಕಡೆ ಗೊಂದಲದ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಇನ್ನೂ 2 ದಿವಸ ಇರುವಂತಹ ಸಂದರ್ಭದಲ್ಲಿ ಯಾವ ಕ್ಷೇತ್ರದಿಂದ ಅವರು ನಿಲ್ತಾರೆ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕು. ಆದ್ರೆ ಒಟ್ಟಾರೆ ಒಂದ್ ರೀತಿ ಇವತ್ತು ಹಾಸನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣರವರನ್ನು ಆಯ್ಕೆ ಮಾಡಿದ ಸಂದರ್ಭದಲ್ಲಿ ಈ ರೀತಿ ಕುಟುಂಬದವರು ಭಾವನಾತ್ಮಕವಾಗಿ ಗದ್ಗದಿತರಾಗಿರುವಂತದ್ದು ಕಂಡು ಬಂದಿದ್ದು.
ಓಕೆ ಓಕೆ ಪ್ರಕಾಶ್, ಅಂದ್ರೆ ಆ ಸಂದರ್ಭದಲ್ಲಿ ಅಲ್ಲಿ ಇದ್ದಂಥ ಜನರ ರಿಯಾಕ್ಷನ್ಸ್ ಯಾವ ರೀತಿ ಇತ್ತು? ಯಾಕಂತ ಹೇಳಿದ್ರೆ ಇಲ್ಲಿವರೆಗೂ ನಿಮ್ಮ ಜೊತೆಗೆ ನಾವಿದ್ದೇವೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು ಅನ್ನೋದನ್ನ ಕೇಳಲ್ಪಟ್ವಿ. ಇದಕ್ಕೆ ಏನಾದರೂ ತುಂಬಾ ಭಾವುಕರಾಗ್ಲಿಕ್ಕೆ ಅಂಥ ಒಂದು ಪ್ರಮುಖ ಕಾರಣ ಏನಿತ್ತು ಅಂತ ಹೇಳಿ, ಅಥವಾ ಇದು ಕೊನೆ ಬಾರಿ ಚುನಾವಣೆ ಅಥವಾ ನಾ ಇನ್ನು ಹಾಸನದಲ್ಲಿ ನಿಲ್ಲೋದಿಲ್ಲ ಅನ್ನೋ ಅಂಶನ ಏನು ಪ್ರಮುಖವಾದ ಕಾರಣ ಅಂತ ಹೇಳ್ಬೋದಾ ಪ್ರಕಾಶ್?
ಯಾಕಂತಂದ್ರೆ ರಾಘವ ಸೂರ್ಯ, ಕಳೆದ 5 ದಶಕಗಳಿಂದಲೂ ಸುದೀರ್ಘವಾಗಿ ರಾಜಕಾರಣ ಮಾಡಿಕೊಂಡು ಬಂದಂತಹ ಮಾಜಿ ಪ್ರಧಾನಿ HD ದೇವೇಗೌಡರು, ಅದರಲ್ಲೂ ಅಲ್ಲಿ ಒಂದು ವಾಕ್ಯವನ್ನು ಕೂಡ ಹೇಳಿರುವಂತದ್ದು, ನಾನು ಮೊದಲನೇ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬುಧವಾರ ಕೂಡ ನಾನು ವಿಧಾನಸಭಾ ಚುನಾವಣಾ ಅಭ್ಯರ್ಥಿಯಾಗಿ ನಾನು ನಾಮಪತ್ರ ಸಲ್ಲಿಸಿದ್ದೆ. ಇವತ್ತು ಅದೇ ರೀತಿ ಪ್ರಜ್ವಲ್ ಅವರು ಕೂಡ ಬುಧವಾರ ಇವತ್ತು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಒಂದ್ ರೀತಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿರುವಂತದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಅಲ್ಲಿದ್ದಂತಹ ಜನರು ಇವೆಲ್ಲ ಮಾತುಗಳನ್ನು ಕೇಳಿ ಆ ಗ್ರಾಮದಲ್ಲಿ ಅಂದ್ರೆ ಮೂಡಲಹಿಪ್ಪೆ ಗ್ರಾಮದಲ್ಲಿ ನಾವು ನಿಮ್ಮ ಪರವಾಗಿ ಇದ್ದೀವಿ ಅನ್ನುವ ಮಾತುಗಳನ್ನು ಕೂಡ ಅಲ್ಲಿನ ಜೆಡಿಎಸ್ ಕಾರ್ಯಕರ್ತರು ಹೇಳ್ತಾ ಇರುವಂತದ್ದು. ಒಟ್ಟಾರೆ ಈ ಎಲ್ಲ ಘಟನೆಗಳನ್ನು ಕೂಡ ನೋಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಕಾರ್ಯಕರ್ತರ ಕಣ್ಣಲ್ಲೂ ಕೂಡ ನೀರು ಕಣ್ಣೀರು ಕೂಡ ಭಾವನಾತ್ಮಕವಾಗಿ ಹರಿದು ಬಂದಿದ್ದು Raghav Surya.
Okay, thank you Prakash, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಿನಲ್ಲಿ ದೇವೇಗೌಡರ ಭಾಷಣದ ಸಂದರ್ಭದಲ್ಲಿ HD ರೇವಣ್ಣನೂ ಕೂಡ ಭಾವುಕರಾಗಿದ್ದಾರೆ, ಇನ್ನು prajwal revanna ಕೂಡ ಭಾವುಕರಾಗಿದ್ದಾರೆ. ಒಟ್ಟಿನಲ್ಲಿ ಹೊಳೆ ನರಸೀಪುರದಲ್ಲಿ ಆರಂಭದಲ್ಲಿ ಪ್ರಚಾರವನ್ನು ಮಾಡೋ ಸಂದರ್ಭದಲ್ಲಿ ಯಾಕೆ ಇಷ್ಟೊಂದು ಭಾವುಕರಾದರು ಅನ್ನುವ ಒಂದಿಷ್ಟು ಮಾತುಗಳು ಕೂಡ ವ್ಯಕ್ತವಾಗ್ತಾ ಇದ್ದಾವೆ.